BJS ಮತ್ತು ಎಸ್ಜೆಬಿ ಶಿಕ್ಷಣ ಸಂಸ್ಥೆಗಳ ವ್ಯವಸ್ಥಾಪಕ ನಿರ್ದೇಶಕರಾದ ಡಾಕ್ಟರ್ ಪ್ರಕಾಶನಾಥ ಸ್ವಾಮೀಜಿಗಳು ಹುಟ್ಟುಹಬ್ಬದ ಸಂಭ್ರಮದಲ್ಲಿ ಇದ್ದಾರೆ. ಶ್ರೀಗಳ ಹುಟ್ಟುಹಬ್ಬ ಹಿನ್ನೆಲೆ ತಿರುಪತಿಗೆ ತೆರಳಿ ತಿಮ್ಮಪ್ಪನ ದರ್ಶನವನ್ನ ಪಡೆದಿದ್ದಾರೆ. ಎಸ್ಪಿಜೆಎಸ್ ಮತ್ತು ಎಸ್ಜೆಬಿ ಶಿಕ್ಷಣ ಸಂಸ್ಥೆಗಳ ವ್ಯವಸ್ಥಾಪಕ ನಿರ್ದೇಶಕರಾಗಿರುವಂತಹ ಡಾಕ್ಟರ್ ಪ್ರಕಾಶನಾಥ ಸ್ವಾಮೀಜಿಗಳ ಹುಟ್ಟುಹಬ್ಬದ ಸಂಭ್ರಮ ಇವತ್ತು ಎಲ್ಲೆಡೆ ಮನೆ ಮಾಡಿದೆ. ಶ್ರೀಗಳ ಹುಟ್ಟುಹಬ್ಬದ ಹಿನ್ನೆಲೆ ತಿರುಪತಿಗೆ ತೆರಳಿ ತಿಮ್ಮಪ್ಪನ ದರ್ಶನವನ್ನ ಕೂಡ ಶ್ರೀಗಳು ಪಡ್ಕೊಂಡಿದ್ದಾರೆ. ಇನ್ನು Tirupati Airport ಗೆ ಬಂದಿಳಿದ ತಕ್ಷಣ ಪ್ರಕಾಶನಾಥ ಸ್ವಾಮೀಜಿಗೆ ಭಕ್ತರು, ಅಭಿಮಾನಿಗಳು ಅದ್ದೂರಿ ಸ್ವಾಗತವನ್ನ ಕೂಡ ಮಾಡ್ತಾರೆ. ಇನ್ನು ಭಕ್ತರು ಹಾಗೇನೆ ಅಭಿಮಾನಿಗಳು ಶ್ರೀಗಳಿಗೆ ಹೂಗುಚ್ಛ ನೀಡಿ ಆದರದಿಂದ ಬರಮಾಡಿಕೊಂಡಿದ್ದಾರೆ. ಅಭಿಮಾನಿಗಳು ಹಾಗೇನೆ ಭಕ್ತರ ಪ್ರೀತಿ ಭಕ್ತಿಯನ್ನ ಕಂಡು ಶ್ರೀ ಶ್ರೀ ಡಾಕ್ಟರ್ ಪ್ರಕಾಶನಾಥ ಸ್ವಾಮೀಜಿ ಅವರು ಸಂತಸವನ್ನ ವ್ಯಕ್ತಪಡಿಸ್ತಾ ಇರೋದನ್ನ ನಾವು ನೋಡ್ಬೋದಾಗಿದೆ. 60ನೇ ವರ್ಷದ ಹುಟ್ಟುಹಬ್ಬವನ್ನ ಆಚರಿಸ್ಕೋತಾ ಇದ್ದಾರೆ ಸ್ವಾಮೀಜಿಗಳು ಇವತ್ತು.
Prakashnath Swamiji నా పేరు. ఇక్కడ వచ్చింది ఎవరి రోజు ఇయర్ వస్తూ ఉంటారు అనుకుంటా మీ ఇంటికి. 7th మా బర్త్డే. చిరంజీవి అప్పటి నుంచి చూసుకోగలుగుతారు మా రెడ్డి రాజారెడ్డి గారు అంతా రెడీ చేసి ఉండారు. దర్శనకు వచ్చాను. దర్శనం చేసి మళ్ళీ వెళ్ళాలి. మాకు వెంకటేశ్వర ఏమేమి ఇవ్వాలో అదంతా ఇచ్చిండారు. నేనేం అడగదలేదు, వచ్చి దర్శనం చేసి వెళ్తాను. Thank you. Prakashnath Swamiji నా పేరు. ఇక్కడ వచ్చింది ఎవరి రోజు ఇయర్ వస్తూ ఉంటారు అనుకుంటా మీ ఇంటికి. 7th మా బర్త్డే. చిరంజీవి అప్పటి నుంచి చూసుకోగలుగుతారు మా రెడ్డి.
ಎಸ್ಪಿಜೆಎಸ್ ಮತ್ತು ಎಸ್ಜೆಬಿ ಶಿಕ್ಷಣ ಸಂಸ್ಥೆಗಳ ವ್ಯವಸ್ಥಾಪಕ ನಿರ್ದೇಶಕರಾಗಿರುವಂತಹ ಡಾಕ್ಟರ್ ಪ್ರಕಾಶನಾಥ ಸ್ವಾಮೀಜಿಗಳ ಹುಟ್ಟುಹಬ್ಬದ ಸಂಭ್ರಮದಲ್ಲಿ ಇವತ್ತು ಇರುವಂತದ್ದು. ಇನ್ನು ಶ್ರೀಗಳ ಹುಟ್ಟುಹಬ್ಬವನ್ನ ತಿರುಪತಿಗೆ ತೆರಳಿ ಅವರು ಆಚರಣೆಯನ್ನ ಮಾಡ್ಕೋತಾ ಇದ್ದಾರೆ. ಇದು ನಿಜಕ್ಕೂ ಕೂಡ 60ನೇ ವರ್ಷದ ಹುಟ್ಟುಹಬ್ಬದಂದು ಭಕ್ತರು ಸಾಕಷ್ಟು ಸಂಭ್ರಮವನ್ನ ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದಾರೆ.